ಗಜನ ಮದುವೆ ಆಗೋ ಆಸೆ ಗೀಸೆ ಏನಾದ್ರು ಇದೆಯಾ?
ನನ್ನ ಮದುವೆ ಆಸೆ ಐತೆ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನಿಮ್ಗೆ ಯಾವ ಥರ ಇರಬೇಕು ಅಂತ ಆಸೆ ಇರುತ್ತಲ್ಲ, ಈ ಥರ ಹುಡುಗಿ
ಆ ಥರ ಹುಡುಗಿ ನನಗೇನು ಈ ಥರ ಬೇಕು ಆ ಥರ ಬೇಕು, ಸುಂದರ ರಾಣಿ ಬೇಕಂತ ನನಗೇನು ಕೇಳಲ್ಲ.
ಹಿಂಗಿರ್ಬೇಕು ಅಂತ. ಹುಡುಗಿ ಆಗಿದ್ರೆ ಸಾಕು.
ಯಾಕ ಬೆಳ್ ಬೆಳ್ಗೆ ಚೆನ್ನಾಗಿರ್ಲಿ.
ನಾನು ಒಂದು ಎರಡು ಸರಿ ಎರಡು love ಮಾಡಿದ್ದೀನಿ. love ನೆನಪು ನಮಗೆ ತಲೆಯಲ್ಲಿ ಇರುತ್ತೆ ಯಾವತ್ತು. ಯಾಕೆ ಕೈ ಕುಯ್ಕೊಂಡಿರ್ತೀವನ ಅದಕ್ಕೆ.
ಹಾಂ
ಚೆನ್ನಾಗಿ ಇದ್ಯಲ್ಲೋ ಯಾಕಿಂಗೆ ಆಗೋದೆ?
ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ತುಂಬ ಫೇಮಸ್ ಆಗಿದೆ ಗಜ.
ಗಜ ಅಂತಾರೆ ಪ್ರೀತಿಯಿಂದ.
janasnehiಯಲ್ಲಿ, janasnehi yogesh ಆಶ್ರಮದಲ್ಲಿ ನೀವೇ ಫೇಮಸ್.
ನಾವು ಫೇಮಸ್ ಅದೇ ದೇವರು ಅಂತ ಅನ್ನ ಇಚ್ಚೆ.
ಹಾಂ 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 ತಮ್ಮ ಹೆಸರು ಗಜ ಅಂತಾರ ಬೇರೆ ಏನಾದ್ರು?
ಇಲ್ಲ, ಇಲ್ಲಿ ಗ ನನ್ನ ಹೆಸರು ಬಹದ್ದೂರು, ಸ್ವಂತ ಹೆಸರು.
ಹಾಂ,
ಇಲ್ಲಿ ಪ್ರೀತಿಯಿಂದ ಗಜ ಅಂತ ಕರೀತಾರೆ.
ಪ್ರೀತಿಯಿಂದ ಗಜ ಅಂತ ಕರೀತಾರೆ. ಯಾವ ಊರು ತಮ್ಮದು?
ನಮ್ಮದು ಯಾವ ಊರು ಆ ಥರ ಏನು ಗೊತ್ತಿಲ್ಲ. ಸಣ್ಣ ವಯಸ್ಸಲ್ಲಿ ಬಂದಿದ್ದು, ಆರು ವಯಸ್ಸಿನಿಂದ ಬಂದಿದ್ದು ಮನೆ ಬಿಟ್ಟು.
ಗೊತ್ತಿಲ್ಲ. ಹೌದಾ? ಮನೆ ಬಿಟ್ಟು ಬಂದಿದ್ದು.
ಅಪ್ಪ ಈ ಥರ ಮಾಡ್ತಾರೆ ಅಂತ ಅದಕ್ಕೆ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ.
ಹಾಂ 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 ಎಲ್ಲಿ ಬಂದಿದ್ರಿ?
ಈ ಬೆಂಗಳೂರಿಗೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು ಅಲ್ಲಿ ಬಂದ್ಬಿಟ್ಟಿದ್ದೆ.
ಬೆಂಗಳೂರಲ್ಲಿ. ಹಾಂ, ಹ್ಞೂ. ಅಲ್ಲಿಂದ ಏನೇನು ಮಾಡಿದ್ರಿ?
ಅಲ್ಲಿಂದ ಬೇರೆ ಬೇರೆ ಆಶ್ರಮದಲ್ಲಿ ಇದ್ದು ನಂಗೆ ಈ ಥರ ಇದು ಆಶ್ರಮಕ್ಕೆ ಇದ್ದು ಚೆನ್ನಾಗಿದ್ದೀನ ಅಂತ ಆಮೇಲೆ ಇಲ್ಲಿ ಕಾಮರ್ಸ್ಪಲ್ಲಿ ಬಂದೆ.
ಹ್ಞೂ ಹ್ಞೂ
ಅಣ್ಣ ಒಬ್ಬರೇ ಪರಿಚಯ ಇದ್ದರು, ಅಲ್ಲೆಲ್ಲ ತುಂಬ ಫ್ಯಾನ್ ಇರ್ತಾರೆ ಅಣ್ಣ ಎಲ್ಲ ಅಂತ. ಅದಕ್ಕೆ ಪರಿಚಯ ಇರೋರು ಫೋನ್ ಮಾಡ್ತಾರೆ ಅಣ್ಣಗೆ, ಈ ಥರ ಒಬ್ಬರು ಹುಡುಗ ಇದ್ದಾನೆ ಅಂತ ಕರ್ಕೊಂಬನ್ನಿ ಅಂತ ಅಣ್ಣ ಕರ್ಕೊಂಬ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ಇದು ಬಂದು ನಾಲ್ಕು ವರ್ಷ ಆಯ್ತು ಈಗ.
ನಾಲ್ಕು ವರ್ಷ ಆಯಿತು. ಅಣ್ಣನ ಜೊತೆ ಹೇಗಿದ್ದೀರಾ?
ಚೆನ್ನಾಗಿದೆ, ಸೂಪರ್.
ಸೂಪರ್. ನೋಡಿದ್ರೆ ಗೊತ್ತಾಗ್ತದೆ ಬಾಡಿ. ಏ ಅಲ್ಲ, ಮುಂಚೆಯಿಂದ ಇಷ್ಟು ದಪ್ಪನೇ ಇದ್ದೀರಾ ಹೆಂಗೆ ನೀವು?
ಇಲ್ಲ, ಫಸ್ಟ್ ಹಿಂಗಿದ್ದಿಲ್ಲ. ನೀವು ಸ್ವಲ್ಪ ಬೆಂಗಳೂರು ಬಂದು ಮುದ್ದೆ ತಿಂದು ಹಿಂಗಾಗಿದ್ದು ನಾನು ಬರೀ.
ಸಣ್ಣಕ್ಕಿದೆ. ಹಾಂ, ಅಣ್ಣ ಚೆನ್ನಾಗಿ ಊಟ ಹಾಕ್ತಾರಾ?
ಊಟ ಆಗ್ತಲ್ಲ, ಏನು ಊಟ ಅದು ಕಮ್ಮಿಯ. ಮೂರು ಹೊತ್ತು ಊಟ, ಮೂರು ಹೊತ್ತು ನಿದ್ದೆ, ಮೂರು ಹೊತ್ತು ಕಾಫಿ, ಅದ್ರ ಮೇಲೆ ಏನು ಬೇಕಣ್ಣ ನಮಗೆ?
ಹಾಂ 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 ಏನು ಕೆಲಸ ಇಲ್ಲ ಏನಿಲ್ಲ.
ಕೆಲಸ ಪಾಠ ಏನಿಲ್ಲ, ನಮ್ಮ ಕೈಲಿ ಆಗಿದ್ದ ಕೆಲಸ ಮಾಡ್ತಾನೆ ಇರ್ತೀನಿ.
ಹಾಂ
ಮಾಡೋ ಅಂತ ನಾನು ಹೇಳೋದೇ ಇಲ್ಲ ಯಾವತ್ತು.
ಹ್ಞೂ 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 ಹ್ಞೂ
ನಮ್ಮ ಕೆಲಸ ಆಗಿದೆ, ನಾವು ಆಗ ಎಷ್ಟು ತೂಕ ಎತ್ತಬೇಕು ಅಷ್ಟು ಎತ್ತಬೇಕು.
ಹಾಂ ಹಾಂ ಹಾಂ
ನಮ್ಮ ಬಾಡಿಗೆ ಎಷ್ಟು ತೂಕ ಆಗ್ತೆ ಅಷ್ಟರ ಇರ್ಬೇಕು ಅಷ್ಟೇ. ಹೆಚ್ಚು ಎತ್ತ ಕೂಡ ಏನಾಗ್ತದೆ, ನೋವು ಆಗ್ತದೆ ಅಂತ ಸುಮ್ಮನೆ ಕುತ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ
ಹಂಗೆ ನಮಗಿಲ್ಲ, ನಮ್ಮ ಕೆಲಸ ನಾವು ಆಗಿದ್ದು ಮಾಡ್ತಾನೆ ಇರ್ತೀವಿ.
ಈ ashrama ನೋಡಿದ್ದೀರಾ ನೀವು? ಇಷ್ಟು ವರ್ಷದಿಂದ ಇದ್ದೀರಾ, ಹೇಗೆ ಅನಿಸುತ್ತೆ ಇಲ್ಲಿ ashrama ಸ್ವಚ್ಛವಾಗಿರೋದು?
ಹಾಂ, ಯಾರು ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ಅಪ್ಪ ಅಮ್ಮ ಇಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ, ನನಗೆ ಇಲ್ಲೇ ಇದ್ದಾರೆ.
ಹಾಂ
ಅಣ್ಣ ಇಲ್ಲ ಅಂದ್ರೆ ನಮ್ಮ ಅಣ್ಣ ಇದ್ದಾರೆ ಅಷ್ಟೇ.
yogesh ಅಣ್ಣ. ಹಾಂ ಹಾಂ ಹಾಂ
ಊಟದ ವ್ಯವಸ್ಥೆ ಎಲ್ಲ ಹೇಗಿರುತ್ತೆ?
ಹಾಂ, ಊಟ ವರ್ಷ ಚೆನ್ನಾಗೈತೆ.
ಊಟದ ವ್ಯವಸ್ಥೆ ಎಲ್ಲ?
ಊಟ ಮತ್ತು ಹೊಟ್ಟೆ ತುಂಬ ಟೇಸ್ಟ್ ಇರುತ್ತೆ.
ಹಾಂ.
ಅದು ನಾವು ಬೇರೆ ಕಡೆ ಹೋಗಿದ್ದು ಗೊತ್ತಿಲ್ಲ, ಅವರು ಹೆಂಗೆ ಹೆಂಗೆ ಆಗ್ತಿದ್ರು.
ಹಾಂ.
ನನಗೆ ಇಲ್ಲಿ ಒಂದು ಚೆನ್ನಾಗಿ ಊಟ ಮಾತ್ರ ಚೆನ್ನಾಗಿ ಹಾಕ್ತಿದ್ರು. ನನಗೆ ಊಟ ಬಗ್ಗೆ ಈಗ ಯಾವತ್ತೂ ಗೊತ್ತಾಗಿಲ್ಲ, ಇವತ್ತು ಗೊತ್ತಾಗ್ತಿದೆ ಏನು ಊಟ ಬೇಕಂತ.
ಮುದ್ದೆ ಎಷ್ಟು ತಿಂತೀರಾ?
ಅಲ್ಲ,
ಒಂದು ಇಪ್ಪತ್ತು ತಿಂತೀನಿ.
ಬೆಟ್ ಕಟ್ತಾರೆ ಅಷ್ಟೇ.
ಅಲ್ಲ, ಅದೇ ಅನ್ನ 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 ವಿಡಿಯೋದಲ್ಲಿ ಎಲ್ಲ ಬರ್ತಾ ಇದ್ರಿ, ಮುದ್ದೆ ಅಷ್ಟು ತಿಂತೀಯಾ, ಎಗ್ ತ ಎಗ್ ಅಂತ ತಿಂತೀಯಾ, ಎಷ್ಟು ತಿಂತೀಯಾ ಅಂತ, ತತ್ತಿ ತತ್ತಿ ಮುದ್ದೆ ಎಲ್ಲ.
ಹಾಂ, ಏನು ಮುದ್ದೆ ಮುದ್ದೆ ಒಂದು ಇಪ್ಪತ್ತು ಮುದ್ದೆ ಅಷ್ಟೇ ಲಾಸ್ಟು, ಇದ್ರ ಮೇಲೆ ಮೇಲೆ ತಿನ್ನಲ್ಲ.
ಹೌದಾ?
ಹೈಯೆಸ್ಟ್ ಎಷ್ಟು ತಿಂದಿರಿ?
ಯಾ ಆಯುಸು ಇಪ್ಪತ್ತೇ, ನಿದ್ದೆಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಹಂಗೆ.
ಎಷ್ಟು? ಹ್ಞೂ, ಇಪ್ಪತ್ತೊಂದು ಇಪ್ಪತ್ತೆರಡು
ಹೊಟ್ಟೆ ಹಸ್ಬಲ್ಲ ಅಷ್ಟೇ,
ಅದು
ಅಷ್ಟೇ.
ಬೆಟ್ಟಿಂಗ್ ಕಟ್ಬಲ್ಲ.
ತಿಂದಿದ್ದೀರಾ?
ಹಾಂ, ತಿಂದೀನಿ ತುಂಬ ಸರಿ, ಮೂರು ಸಲ ಫಂಕ್ಷನ್ಗೆ ಹೋಗಿದ್ದೀನಿ.
ಹಾಂ ಹಾಂ ಹಾಂ. ಫಂಕ್ಷನ್ಗೆಲ್ಲ ಹೋಗಿದ್ದೀರಾ?
ಹಾಂ,
ಹಾಂ ಹಾಂ ಹಾಂ.
ಇದು ಊಟ ಸ್ಪರ್ಧೆಗೆಲ್ಲ ಸ್ಪರ್ಧೆ ಮಾಡ್ತಾ ಇರ್ತೀರಾ?
ಮಾಡ್ತಾನೆ ಇರ್ತೀನಿ.
ಈಗ ರೀಸೆಂಟಾಗಿ ಯಾವ್ದು ಮಾಡಿದಿರಿ?
ಈಗ ಯಾವುದಕ್ಕೆ ಹೋಗಿಲ್ಲ.
ಓಕೆ. ಹಾಂ,
ಎಲ್ಲಾರು ಗೆದ್ದಿದ್ದೀರಾ?
ಯಾ ತುಂಬ ಮೂರು ಫಂಕ್ಷನ್ ಗೆದ್ದಿದ್ದೀನಿ
ಮೂರು ಫಂಕ್ಷನ್ ಗೆದ್ದಿದ್ದೀರಾ?
ನೀವೇ ಫಸ್ಟು?
ನಾನು ಫಸ್ಟೇ.
ಓ ಓ ತಿನ್ನೋ ಕಾಂಪಿಟೇಷನಲ್ಲಿ ನೀವು ಹೆಸರು
ನನಗೇನು ಮಾಡ್ತಾನೆ ಈ ಬೆಂಗಳೂರು ಬಂದು ಮುದ್ದೆ ಕಟ್ತಿದ್ರು, ನಮ್ಮದು ಊರಲ್ಲಿ ಬರೀ ರೋಟಿ.
ರೊಟ್ಟಿ.
ಹಾಂ, ಅದಕ್ಕೆ
ಊಟ ತಿನ್ನೋದಕ್ಕೆ ಗಜ ಅಂತ ಹೆಸರು ಬಂದ್ಬಿಡ್ತಾ?
ಅದೇನು ಹೆಸರು ನಾನು ನೋಡಿ ಮೈ ಹೆಸರು ನೋಡಿ ಗಜ ಅಂತಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.
ಗಜನಿಗೆ ಮದುವೆ ಆಗೋ ಆಸೆ ಗೀಸೆ ಏನಾರು ಇದೆಯಾ?
ನನ್ನ ಮದುವೆ ಆಸೆ ಐತೆ, ಏನು ಮಾಡೋಕ್ಕಾಗಲ್ಲ. ನೀವು ಒಂದು ಮತ್ತೆ ಹುಡುಗಿನೂ ಸಿಕ್ಕಲ್ಲ ಬಿಡ್ರಿ, ಹುಡುಗಿ ಸಿಕ್ಕೋದು ಪುಣ್ಯ ಇಲ್ಲ ಬಿಡ್ರಿ ನನಗೆ.
ಯಾವ ಥರ ಹುಡುಗಿ ಬೇಕು? ಯಾಕೆ ಸಿಗಲ್ಲ? ಎನ್ ಈಗ ನಿಮಗೆ ಸೃಷ್ಟಿಲಿ ನಿಮಗೆ ಯಾವ್ದಂತ ಒಂದು ಜೋಡಿ ಅಂತ ಇದ್ದೇ ಇರುತ್ತೆ ಪ್ರಪಂಚದಲ್ಲಿ.
ಹಾಂ, ಅನ್ ಆ ದೇವ್ರ ಬರೆಗೂ ಜೋಲಿ ಮಾಡ್ಕೊಂಡು ಕಳ್ಸ್ಬೋದು, ನಾನು ಮಾಡ್ಕೊತೀನಿ.
ಅಲ್ಲ, ನಿಮ್ಗೆ ಯಾವ ಥರ ಇರಬೇಕು ಅಂತ ಆಸೆ ಇರುತ್ತಲ್ಲ, ಈ ಥರ ಹುಡುಗಿ ಹಿಂಗಿರ್ಬೇಕು ಅಂತ.
ಆ ಥರ ಹುಡ್ಗಿನ ನನಗೇನು ಈ ಥರ ಬೇಕು ಆ ಥರ ಬೇಕು, ಸುಂದರ ರಾಣಿ ಬೇಕಂತ ನನಗೇನು ಕೇಳಲ್ಲ.
ಹುಡುಗಿ ಆಗಿದ್ರೆ ಸಾಕು.
ಯಾವ್ದು ಹುಡ್ಗಿ ನಾನು ಅದು ದೊಡ್ಡ ದುಡ್ಡು ಇರೋದು ಬೇಕಾ, ಹುಡ್ಗಿ ಬೇಕಾಗಿಲ್ಲ ನಮ್ಗೆ. ಯಾವ ಹುಡ್ಗಿನೂ ಮದುವೆ ಆಗ್ತೀವಿ.
ಯಾವ್ದು ಸೆಟ್ ಆಗುತ್ತೆ ಅದು?
ಹ್ಞೂ, ನಾನು ಒಂದು ಎರಡು ಸರಿ ಎರಡು love ಮಾಡಿದ್ದೀನಿ.
ಓ, love ಆಗಿದೆಯಾ?
ಹ್ಮ್. ಓ, love ಬೇರೆ ಇದೆ.
ಹ್ಞೂ, ಫಸ್ಟ್ ಅಸ್ಸಾಂ ನಾನು ಊರಲ್ಲಿ ಇದ್ದೇನಾ, ಅದು ಯಾವುದು ಊರು ನನಗೆ ಅಷ್ಟು ಗೊತ್ತಿಲ್ಲ, ಊರಲ್ಲಿದ್ದೆ ನೆನಪಿಲ್ಲ.
ಯಾವಾಗ? ಎಲ್ಲಿ? ನೆನ್ ನೆನಪೇ ಇಲ್ವಾ?
ಚಿಕ್ಕ ವಯಸ್ಸು love ಅಣ್ಣ ಅದು.
ಓಹೋ, ಇಲ್ಲ, ಊರ ಹೆಸರು ನೆನಪಿಲ್ಲ.
ಚಿಕ್ಕ ವಯಸ್ಸು ಆರು ವಯಸ್ಸಿಂದ
ಓಕೆ.
ಹಳ್ಳಿ ಯಾವುದೋ ಒಂದು.
ಹಾಂ ಹಾಂ.
love ಎಲ್ಲ ಮಾಡಿ ಆಮೇಲೆ
love ಏನು ಮಾಡ್ತಾಯಿದ್ರಿ?
ಅಲ್ಲ, ನಾನು ಕೇಳ್ತಾ ಇರೋದು ಊರ ಹೆಸರು ನೆನಪಿಲ್ಲ ಅಂದರೆ love ಹೆಂಗೆ ನೆನಪಿತ್ತು?
love ನೆನಪು ನಮಗೆ ತಲೆಯಲ್ಲೇ ಇರುತ್ತೆ ಯಾವತ್ತು. ಯಾಕೆ ಕೈ ಕುಯ್ಕೊಂಡಿರ್ತೀವಲ್ಲ ಅದಕ್ಕೆ.
ಹಾಂ.
ಅದು ಅದೇ
ಕೈ ಕೈ ತೋರಿಸಿ ತೋರಿಸಿ ತೋರಿಸಿ. ಅಯ್ಯೋ,
ಅಬ್ಬಬ್ಬಬ್ಬಬ್ಬ, ನಾನು ಏನೋ ಅಲ್ಲ, ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ನಿನ್ನನ್ನು.
ಹುಡುಗಿಗೋಸ್ಕರ ಕೈ ಕೊಟ್ಕೊಂಡ್ರಲ್ಲ ಅದು.
ಏನು ಮಾಡ, ಒಂದ್ಸರಿ ಆ ಅಮ್ಮ ನೆನ್ಪು ಬಂದ್ಬಿಡುತ್ತೆ, ಅದು ಕುಯ್ಕೊತೀನಿ.
ಹಾಂ
ಇಲ್ಲಿದ್ದಾರೆ ಯಾವ ಮನೆ ನೆನ್ಪು ಬರುತ್ತೆ ಅದು ಕುಯ್ಕೊತೀನಿ.
ಹಾಂ. ಓ
ನೀನೇ ಅಲ್ಲಿ ಫಸ್ಟ್ ಟೈಮ್ ನನಗೇನೋ ಇಲ್ಲ, ನನಗೆ ಇದೆಲ್ಲ ಅಭ್ಯಾಸ ಇದ್ದಿಲ್ಲ. ಲವ್ಗೆ ಒಂದು ಕುಯ್ತಿದ್ದೆ ನಿಜ ಒಪ್ಕೊತೀನಿ. ನನಗೆ ಆಸಾಮ್ನ ಒಂದಿನ ನನಗೆ ಇದು ಆಸಾಮ್ ಕು ಫಸ್ಟ್ ಟೈಮ್ ಕುಯ್ದಿದ್ದು ಅದ್ರ ಮೇಲೆ ಕುಯ್ಕೊತಿದ್ದೆ. ಅದು ಆ ಒಂದು ಆಸಾಮ್ ಗೌರ್ಮೆಂಟ್ ಆಸ್ಪತ್ರೆ ಇದೆ, ಬಾರ್ಗ ಬಾಲ್ ಮಂದಿರ ಅಂತ ಬೆಂಗಳೂರು. ಅಲ್ಲಿ ಒಂದು ಜನ ಒಂದು ಕೂಡಾಡ್ಬೋದು, ಜೇರ್ ಥರ ಕೂಡಾಡ್ತಾರೆ.
ಓ,
ಒಂದು ಒಡೆದು ಒಂದು ಹೊಡಿತಾರೆ, ಒಂದು ನೆಮ್ಮದಿನೂ ಊಟನೇ ಸಿಕ್ಕಲ್ಲ.
ಬೇಡ, ಅವೆಲ್ಲ ಹೇಳ್ಬಾರ್ದು, ಬೇರೆ ashrama.
ಸರಿ ಬಿಡಿ, ಬೇಡ.
ashrama ಹೆಸರು ಬೇಡ.
ಅಲ್ಲ, ನಿಮ್ಮದು ಹುಡುಗಿ ಏನಾಯಿತು? ಹೋಗ್ಲಿ, love ಮಾಡಿದ ಹುಡುಗಿ ಏನಾಯಿತು?
ಅವ್ರಿಗೆ ಅಲ್ಲೇ ಇರಬೇಕು. ಒಂದು ಮದುವೆ ಆಯಿತು, ಇನ್ನೊಂದು ಇದ್ದಾರೆ ಅಷ್ಟೇ.
ಅಲ್ಲ, ಇನ್ನೊಬ್ರು ಕಾಯ್ತಾ ಇದಾರೆ ಹಂಗಾರೆ.
ಎರಡು
ಎರಡು. ಈಗ ಒಂದು ಹುಡುಗಿ ಕಾಯ್ತಾ ಇದ್ದಾರಾ?
ಏ, ಎರಡು ಹೇಳಿ.
ಹಾಂ, ಕಾಯ್ತಾರೆ ತೋರಿಸಿ
ಒಂದು ಹುಡುಗಿ ಕಾಯ್ತಾ ಇದ್ದಾರಾ?
ತುಳಸಿ. ಲೇ ಕಳ್ಳ, ನಿಂಗ್ ಮನೆ ಅಡ್ರೆಸ್ಸೇ ಗೊತ್ತಿಲ್ಲ, ತುಳಸಿ ಯಾಕೆ ಕಾಯ್ತಾರೆ?
ಖಾಲಿಯನ್ನು. ನಮ್ಗೆ ಹುಡುಗಿ ಹೆಸರು ಗೊತ್ತು, ಪರಿಚಯ ಇರ್ಕೊತಾನೆ.
ಹಾ, ಹಂಗೆ.
ಓ,
ಆ ಹುಡುಗಿ ಯಾವ ಊರು?
ನಮ್ಮ ಊರು, ನಮ್ಮ ಪಕ್ಕ ಊರೇ.
ನಿಮ್ಮ ಪಕ್ಕದೂರೇ?
ಏ, ಊರೆಲ್ಲ ಗೊತ್ತಿದೆ ಅನ್ಸುತ್ತೆ ನನಗೆ.
ಇಲ್ಲ, ಊರ ಹೆಸರು ಗೊತ್ತಿಲ್ಲ ಅವನಿಗೆ.
ಊರ ಹೆಸರು ಗೊತ್ತಿಲ್ಲ, ಬಟ್ ಊರು ಪಕ್ಕದೂರು ಅಂತ ಹೇಳ್ತಿರೋದು.
ಊರ ಹೆಸರು ಗೊತ್ತನಾ, ಅದು ಧ್ಯಾನ ಇಲ್ಲ.
ಜ್ಞಾನ ಇಲ್ಲ. ಹ್ಞೂ ಹ್ಞೂ
ಬಂದಿದ್ದು ರೋಡಲ್ಲಿ ನನ್ಗೆ ಗೊತ್ತಾಗಲ್ಲ.
ಈಗ ಒಂದು ವೇಳೆ ಅಕಸ್ಮಾತ್ ಈ ವಿಡಿಯೋ ನೋಡಿ ನಿಮ್ಮ ಹುಡುಗಿ ಏನಾದ್ರು ಬಂದರೆ ನೀವು ಹೋಗ್ತೀರಾ?
ನಮ್ಮ ಊರಿಗೆ ಬರಲ್ಲ ಯಾರು. ರೋಡ್ ಇಲ್ಲ. ಎಷ್ಟು ಬಂದು ನೋಡಿ ಅಣ್ಣ ಎಷ್ಟು ಬೀದಿ ಕರೆಸಿದ್ದಾರೆ.
ಎಷ್ಟು ಹಾಕಿದ್ದಾರೆ? ಹಾಂ,
ಒಬ್ಬರು ನನ್ನ ಅಣ್ಣ ಬರ್ಬೇಕಾಯ್ತು, ಸ್ವಂತ ಅಣ್ಣ.
ಹ್ಞೂ.
ಇಲ್ಲ ಅಣ್ಣ ಎಲ್ಲ ಇದ್ದಾರೆ.
ಅಣ್ಣ ಇದ್ದಾರೆ, ಎಲ್ಲ ಫ್ಯಾಮಿಲಿ ಇದ್ವಿ.
ಓ ಹಾಂ ಹಾಂ
ಚಿಕ್ಕಮ್ಮ ಇದ್ದಾರೆ, ದೊಡ್ಡಮ್ಮ ಇದ್ದಾರೆ, ದೊಡ್ಡಮ್ಮ ಇದ್ದಾರೆ, ಚಿಕ್ಕಮ್ಮ ಇದ್ದಾರೆ, ಅಜ್ಜಿ ಇದ್ದಾರೆ, ತಾತ ಇದ್ದಾರೆ, ದೊಡ್ಡಣ್ಣ ಇದ್ದಾನೆ, ಚಿಕ್ಕಣ್ಣ ಇದ್ದಾನೆ.
ಹಾಂ ಹಾಂ
ಇದನ್ನ ಮೇಲೆ ಫ್ಯಾಮಿಲಿ ಬೇಕು ನನಗೆ. ನಾನು ಒಬ್ಬ ಅಂತ ಹಾಕಿದ್ದೀನಿ ಅಷ್ಟೇ.
ಓಕೆ. ಅವ್ರ ಅಲ್ಲ, ನಿಮ್ಮ ನಿಮಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತಲ್ಲ.
ಅವ್ರಿಗೆಲ್ಲ ಗೊತ್ತು, ನೋಡಿರ್ತಾರೆ. ನಮ್ಮಪ್ಪ ಅದು ಸ್ವಲ್ಪ ಕೂಡ್ಕೊಂಡು ಏನು ಸಾರು ಇದು ಮಾಡ್ಕೊಂಡಿರ್ಬೇಕು, ಪ ಕೂಡ್ಕೊಂಡು ಮನೆ ಬಿಟ್ಟು ಕಳಿಸ್ಬರ್ತದೆ.
ಹಾಂ ಹಾಂ ಓಕೆ. ಇಲ್ಲ ಅಣ್ಣನ ಜೊತೆ ಹೇಗಿದ್ದೀರಾ?
ಅಣ್ಣ ಜೊತೆ ಸೂಪರ್ ಇದ್ದೀನಿ ನಾನು.
ಅವ್ರ ತಮ್ಮನ ಥರ ಇದೆಯಾ?
ಅವ್ರ ತಮ್ಮ ಥರ ಇಲ್ಲ, ನನ್ನ ಮಗ ಥರ ಅಂದ್ಕೊಳ್ಳಿ.
ಹಾಂ ಹಾಂ
ತಮ್ಮ ಥರ ಅನ್ಕೊಂಡು ನಾನು ಅಣ್ಣ ಇಲ್ಲ.
ಹಾಂ
ಈಗ ಆಶ್ರಮದಲ್ಲಿ ಇರೋಕ್ಕೆಲ್ಲ ಜಾಗ ಇದೆಯಾ? ಸಫಿಷಿಯೆಂಟ್ ಆಗಿದೆಯಾ? ಇಲ್ಲ ಜಾಗ ಸಾಲ್ಟೇಜ್ ಆಗ್ತಿದೆಯಾ ಇಲ್ಲಿ?
ಜಾಗ ಸಾರ್ಥ ಆಗ್ತಿದೆ, ಜಾಗ ಇಲ್ಲ.
ಹಾಂ,
ಜಾಗ ಮಾಡ್ಕೊ ತುಂಬ ಇದಿದೆ ಮಾಡ್ಕೊಳಕ್ಕೆ.
ತುಂಬ ಇದೆಯಾ?
ನಾವು ಆಚೆ ಮಾಡ್ಕೊತಿದ್ದೀವಿ ಚಳಿಗೆ ಜಾಗ.
ಓಕೆ. ಈಗ ನಿಮ್ಮ ಅಣ್ಣವರು ಈಗ ದೊಡ್ಡದಾಗಿ ಆಶ್ರಮ ಕಟ್ ಮಾಡೋಕೊಂದು ಪ್ಲಾನ್ ಮಾಡ್ತಾ ಇದ್ದಾರೆ, ಜನರ ಹತ್ರ ಏನು ಕೇಳ್ಕೊತೀರಾ?
ಹಾಂ, ನಾವು ನಿಮ್ಮ ಕೈಲಿ ಹೆಲ್ಪ್ ಮಾಡ್ಬೋದು, ಚೆನ್ನಾಗಿರ್ತದೆ. ಹೆಲ್ಪ್ ಮಾಡಿ ಸಿಮೆಂಟು, ಇದು ಕಂಬಿ, ಆಮೇಲೆ ಅದು ಅದು ಮಣ್ಣು, ಇದರ ಸಿಮೆಂಟ್, ಆ ಥರ ಎಲ್ಲ ಹೆಲ್ಪ್ ಮಾಡ್ಬೋದು, ನಿಮಗೆ ಒಳ್ಳೇದಾಗ್ತದೆ.
ಹಾಂ
ಅದು ನಾವು ಮ ಇದೆ ನಿಮ್ಮ ಮನೆ ಅಂದ್ಕೊಂಡು ಒಂದು ಹೆಲ್ಪ್ ಮಾಡ್ಬೋದು, ಒಳ್ಳೇದಾಗ್ತದೆ.
ಓಕೆ. ಹ್ಞೂ ಹ್ಞೂ
ಇದು ನಾವು ಮಾಡ್ಕೊಂತ ಮುನ್ನೂರು ಒಂದು ಜನ ಮಾಡ್ಕೊಳಕ್ಕೆ ಅದು ಹೆಲ್ಪ್ ಆಗ್ತದೆ. ಸುಮ್ಮನೆ ಇದೇ ಇಕ್ಕಟ್ಟಲ್ಲಿ ಹೆಂಗೆ ಮಾಡ್ಕೊತಿಲ್ಲ, ಜಾಗ ಇಲ್ಲ.
ಇರೋ ಮನ್ಕೊಳ್ಳೋಕ್ಕೂ ಜಾಗ ಇಲ್ಲ ಸರಿಯಾಗಿ. ಹ್ಞೂ ಹ್ಞೂ
ಅದು ಬರೋ ಚಳಿಗೆ ವಯಸ್ಸಾಗಿರೋರು ಚಳಿಗೆ ಕೋರ್ಗೆ ಜಾಸ್ತಿ ಆಗ್ಬೋದು ಒಂಥರ, ಅದು ಮೈ ಅಂತ ಇರುತ್ತೆ, ಹುಷಾರಾಗೋ ಥರ ಜ್ವರ ಬಂದು ಮಾಡ್ತಾ ಬರ್ತಾರೆ.
ಓಕೆ ಓಕೆ.
ಮಳೆ ಬಂದ್ಬಿಟ್ಟು ಅಲ್ಲೇ ಮಾಡ್ಕೊತಾರೆ ಪಾಪ.
ಈಗ ಇಲ್ಲಿ ನೂರೈವತ್ತು ಜನ ಮಾಡ್ತಿರೋದು, ಅಲ್ಲಿ ಅಟ್ಲೀಸ್ಟ್ ದೊಡ್ಡ ಆಶ್ರಮ ಮಾಡಿದ್ರೆ ಒಂದು ಸಾವಿರಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಾ?
ಸಾವಿರಾರು ಜನ ಮೇಲೆ ಆಗ್ತೀವಿ ಬಿಡಿ.
ಇನ್ನೂ ಜಾಸ್ತಿ ಆಗುತ್ತೆ. ಎಷ್ಟು ಜನಕ್ಕೆ ಆಗ್ಬೋದು ಅಲ್ಲಿ?
ಅಣ್ಣನ
ನನಗೆ ಎಷ್ಟನ ಅವನು ನಾನು ಒಂದು ಆಗ್ಬೋದು, ಜಾಸ್ತಿ ಆಗ್ಬೋದು, ನನಗೇನು ಅಷ್ಟು ಗೊತ್ತಿಲ್ಲ.
ಒಂದು ಅಂದಾಜು ಹೇಳೋ ನೀನೇ.
ನೋಡಿ ಗೊತ್ತಾಗುತ್ತೆ.
ನೀವು ಹೋಗಿದ್ದೀರಾ ಜಾಗಕ್ಕೆ, ಕಟ್ಟೋ ಜಾಗಕ್ಕೆ ಹೋಗಿದ್ರೆ ನೀವು ಅಲ್ಲೇನು ಕೆಲಸ ಮಾಡ್ತೀರಾ?
ಹಾಂ, ಹೋಗಿದ್ದೀನಿ. ಮಾ ಅದು ಅವರು ಬಂಡೆ ಕಡೆ ಎತ್ತಾಕಿದ್ರು ನಾನು ಎತ್ತು ಬಿಸಾಕೋದು ಅಷ್ಟೇ. ಕಲ್ಲು ಅಪ್ಪ ಅಷ್ಟು ದೊಡ್ಡ ಬಂಡೆ ಇಲ್ಲ, ಯಾಕಿದು ಕೈಲಿ ಬಾಣೆ ಬಿಸಾಕ್ತೀನಿ ಅಷ್ಟೇ.
ಬಂಡೆನೇ ಎತ್ತಿ ಬಿಸಾಕ್ಬಿಡ್ತೀರಾ?
ಒಟ್ಟಲ್ಲಿ ಅಣ್ಣನ ಜೊತೆ ಸಾಥ್ ಇರುತ್ತೆ ನಿಮ್ಮದು.
ಜಾಸ್ತಿ ನಾನು ಅನ್ನ ಕಡೆ ಓಡಾಡ್ತೀನಿ ಬೇಕಂತ.
ಹಾಂ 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 ಹಾಂ.
ಸರಿ, ಕೊನೆಯದಾಗಿ ಏನು ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಅದು
ಜನಗಳಿಗೆ ಏನು ಹೇಳ್ತೀಯ?
ಜನಗಳಿಗೆ ಏನು ಹೇಳ್ತೀರಾ?
ಜನಗಳಿಗೆ ಏನು ಹೇಳ್ತೀರಾ ಅಂತ ಲಾಸ್ಟಾಗಿ? ಇಲ್ಲೊಂದ್ಸಲ ಬಂದು ನೋಡಿ ಹೆಲ್ಪ್ ಮಾಡಿ ಅಂತ ಹೇಳ್ತೀರಾ, ಇಲ್ಲ ಹಾಗೆ ಹೆಲ್ಪ್ ಮಾಡಿ ಅಂತ ಹೇಳ್ತೀರಾ?
ನೀವು ಹೆಲ್ಪ್ ಮಾಡ್ರಿ ಅಂತಂದ್ವಿ, ಮಾಡ್ಬೇಡ ಅಂತಿಲ್ಲ, ಹೆಲ್ಪ್ ಮಾಡ್ಬೋದು, ನಿಮಗೆ ಒಳ್ಳೇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಈಗ ನಿಮ್ಮ ಮನೆ ಅಂದ್ಕೊಂಡು ಮಾ ಹೆಲ್ಪ್ ಮಾಡಿ, ಬೇರೆಯವ್ರಿಗೆ ಸ್ವಲ್ಪ ಜನಗೆ ಸಪೋರ್ಟ್ ಮಾಡಿ. ನೀವು ನಿಮ್ಮ ಕೈಲಿ ಆಗಿರೋ ಬೇರೆ ಕಡೆ ಮಾಡ್ಕೊಳ್ಳಿ, ಅದು ಹೆಲ್ಪ್ ಮಾಡ್ತಾರೆ.
ಹ್ಞೂ
ಮಕ್ಕಳು ಅದು ವಯಸ್ಸವರು ಇದು ವಯಸ್ಸಿಗೆ ಹೆಲ್ಪ್ ಮಾಡ್ಕೊಳ್ತಾರೆ ಆಗ್ತೆ. ನಿಮ್ಗೆ ನೀವು ಅಲ್ಲಿ ಇಲ್ಲಿ ಬಂದು ನೋಡೋಕ್ಕೆ ಹೋದ್ರೆ ಅಲ್ಲೇ ಚೆನ್ನಾಗಿ ನೋಡ್ಬೋದು ಅಂತ.
ಹ್ಞೂ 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 ಇಲ್ಲೆಲ್ಲ ಚೆನ್ನಾಗಿದೆ ಆಶ್ರಮದಲ್ಲಿ, ಊಟ ಬಟ್ಟೆ
ashrama ಚೆನ್ನಾಗಿದೆ, ಎಲ್ಲ ಕರೆಕ್ಟ್, ನನಗೆ ಯಾವ್ದು ಕಮ್ಮಿ ಇಲ್ಲ.
ಸರಿ, ಈಗ ಲಾಸ್ಟಿಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾರೋ ನಿಮಗೆ ಯೋಗೇಶ್ ಅಣ್ಣಗೆ ಏನು ಹೇಳ್ತೀರಾ?
ನಿನಗೆ ಯಾವುದು ಕಮ್ಮಿ ಇಲ್ಲ.
Thanks ಅಂತೀನಿ. ಅದೇ.
ಓಕೆ.